ಇದು ಭರಮಸಾಗರ ಏತ ನೀರಾವರಿ ಯೋಜನೆಯ ಒಂದು ರೂಪುರೇಷೆಯನ್ನು ಸಿದ್ಧಪಡಿಸಿರ್ತಕ್ಕಂಥದ್ದು. ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಸಹಯೋಗ ಆಡಳಿತ ಪದ್ಧತಿಯಲ್ಲಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಭರಮಸಾಗರ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ದಾರೆ. ಅವರು ಪರಮಪೂಜ್ಯರು ಹಂತ ಹಂತವಾಗಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಂಡರು ಅಂತೇಳಿದರೆ, ಪೂಜ್ಯರ ಒಂದು ಆಲೋಚನೆ ಮಾಡ್ತಾರೆ, ಸಮುದಾಯದೊಂದಿಗೆ ಪೂಜ್ಯರು ಚರ್ಚೆ ಮಾಡ್ತಾರೆ, ಪೂಜ್ಯರಿಂದ ಮಹತ್ವದ ಒಂದು ನಿರ್ಧಾರವನ್ನು ಆಗ್ತದೆ. ಆ ನಂತರದಲ್ಲಿ ಸರ್ಕಾರಕ್ಕೆ ಪೂಜ್ಯರಿಂದ ಮಾರ್ಗದರ್ಶನ ಹೋಗ್ತದೆ. ಭರಮಸಾಗರ ಸಿರಿಗೆರೆ ಭಾಗದ ಕೆರೆ ತುಂಬಿಸುವ 1202 ಕೋಟಿ ಯೋಜನೆಗೆ ಸರ್ಕಾರ ಅಸ್ತು ಅಂತದೆ. ಸರ್ಕಾರದಿಂದ ಯೋಜನೆಗೆ ಅನುಮೋದನೆ ದೊರೀತದೆ. ಇಲ್ಲಿಂದ ಮುಂದೆ ನಂತರ ಪೂಜ್ಯರಿಂದ ಯೋಜನೆ ಬಗ್ಗೆ ಸರ್ಕಾರದ ಪ್ರತಿನಿಧಿಗಳೊಂದಿಗೆ ಚರ್ಚೆ ನಡೀತದೆ. ಆ ನಂತರ DPR ಸಂಪೂರ್ಣ ಯೋಜನೆ, ಕ್ರಿಯಾ ಯೋಜನೆ ಸಂಪೂರ್ಣ ಸಿದ್ಧತೆಯನ್ನು ಪಡೀತದೆ. ನೀರಾವರಿ ಯೋಜನೆ ಬಗ್ಗೆ ಚರ್ಚೆಗಳಾಗ್ತದೆ. ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS Yediyurappa, Siddaramaiah ಇವರ ಜೊತೆ ಚರ್ಚೆ ನಡೀತದೆ. ಆ ನಂತರ ಸರ್ಕಾರದ ಕ್ರಿಯಾ ಯೋಜನೆ ಅನುಮೋದನೆಯನ್ನು ಪಡೀತದೆ. ಅನುಮೋದನೆಯ ನಂತರ ಭೂಮಿ ಪೂಜೆ ಕಾರ್ಯಕ್ರಮ ನಡೀತದೆ. ಕಾರ್ಯಯೋಜನೆಯ ಒಂದು ಪ್ರಾರಂಭ ಆಗ್ತದೆ. ಹಲವಾರು ಸಮಸ್ಯೆಗಳು ಎದುರಾಗ್ತವೆ. ಸಮಸ್ಯೆಗಳನ್ನು ನಿರ್ವಹಣೆ ಮಾಡ್ತಾರೆ. ಆ ಕಾರ್ಯಯೋಜನೆಯ ಅನುಷ್ಠಾನದಲ್ಲಿ ಎದುರಿರ್ತಕ್ಕಂಥ ಸಮಸ್ಯೆಗಳ ಕುರಿತಾಗಿ ಪರಮಪೂಜ್ಯರು ಸಮಾಜದ ಮುಖಂಡರು, ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡ್ತಾರೆ, ವಿಡಿಯೋ ಸಂವಾದವನ್ನು ಮಾಡ್ತಾರೆ, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾರೆ. ಯೋಜನೆ ಹಂತ ಹಂತವಾಗಿ ಮುಗಿತಾ ಬರ್ತದೆ. ಆ ನಂತರದಲ್ಲಿ ಪರಮಪೂಜ್ಯರು ಕೆರೆಗಳಿಗೆ ನೀರು ತರುವಂಥ ಭರಮಸಾಗರಕ್ಕೆ ಹರಿದ ತುಂಗಭದ್ರೆ ನೀರು, ಪ್ರಥಮವಾಗಿ ತುಂಗಭದ್ರೆ ನೀರು ಹರಿತದೆ. ಕೆರೆಗಳು ತುಂಬಿದರೆ ರೈತರ ಸಿರಿ ಅಂತೇಳಿ ಪತ್ರಿಕೆಗಳು ವರದಿ ಮಾಡ್ತವೆ. ಕೆರೆಗಳಿಗೆ ನೀರು ಬರ್ತಕ್ಕಂಥ ಸುಂದರವಾದ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಲು ಪರಮಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಸ್ಥಳಕ್ಕೆ ಬಂದು ಅವುಗಳನ್ನು ಪರಿಶೀಲನೆ ಮಾಡ್ತಾರೆ. ತ್ವರಿತ ಸತ್ಪರಿಣಾಮ ಕೆರೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಉತ್ತಮ ಕೃಷಿ ಕಾರ್ಯಗಳ ಬೆಳವಣಿಗೆ ಆಗ್ತದೆ. ಹೀಗೆ ರೈತರ ಮುಖದಲ್ಲಿ ಸಂತಸ ಮೂಡ್ತದೆ. ಮೂಕ ಜೀವಿಗಳಿಗೆ ಮಠದ ನೀರಿನ ಆಸರೆ ಆಗ್ತದೆ. ಕೆರೆಗಳು ತುಂಬುತ್ತದೆ. ಜಲಚರಗಳು ಮತ್ತೆ ಒಂದು ಉತ್ಸಾಹದ ಬುಗ್ಗೆಯನ್ನು ಪಡೆದುಕೊಳ್ಳುತ್ತವೆ. ಅಡಿಕೆ ತೋಟಗಳಿಗೆ ಸಂಪೂರ್ಣ ಜಲ ಸಮೃದ್ಧಿ ಆಗ್ತದೆ, ಅಂತರ್ಜಲ ವೃದ್ಧಿ ಆಗ್ತದೆ. ಹೀಗಾಗಿ ನಾಡಿನ ಸಮಗ್ರ ಅಭಿವೃದ್ಧಿಗೆ ಪರಮ ಪೂಜ್ಯರು ನೀರಾವರಿ ಇಲಾಖೆಯ ಅಧಿಕಾರಿಗಳ ಜೊತೆ ನಿರಂತರ ಒಡನಾಟವನ್ನು ಹೊಂದುವ ಮೂಲಕ, ಅವರಿಗೆ ಮಾರ್ಗದರ್ಶನ ನೀಡುವ ಮೂಲಕ ಏತ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಿ ಪೂರ್ಣಗೊಳಿಸಲು ಒಂದು ಯಶಸ್ವಿಯಾಗಿ ನೆರವೇರಿಸ್ತಾರೆ. ಅದೇ ರೀತಿ ಉಬ್ರಾಣಿ ಸಹಯೋಗದ ಆಡಳಿತ ವ್ಯವಸ್ಥೆಯಲ್ಲಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರಿಂದ ವಿವಿಧ ಏತ ನೀರಾವರಿ ಯೋಜನೆಗಳ ಅನುಷ್ಠಾನ ಆಗ್ತದೆ. ಅವು ಯಾವ್ಯಾವು ಅಂತ ಹೇಳಿದ್ರೆ, ಉಬ್ರಾಣಿ ಅಮೃತಾಪುರ ನೀರಾವರಿ ಯೋಜನೆ 147 ಕೆರೆಗಳು, ಸಾಸಿವೆಹಳ್ಳಿ 121 ಕೆರೆಗಳು, ಜಗಳೂರು 57 ಕೆರೆಗಳು, ರಾಜನಹಳ್ಳಿ ಏತ ನೀರಾವರಿ 22 ಕೆರೆಗಳು, ಭರಮಸಾಗರ ಏತ ನೀರಾವರಿ ಯೋಜನೆ 43 ಕೆರೆಗಳು, ರಣಘಟ್ಟ ಯೋಜನೆಗೆ 12 ಕೆರೆ ವ್ಯಾಪ್ತಿ, ಆಣೂರು 40 ಕೆರೆಗಳು, ಬುಡನಹಳ್ಳಿ ಏತ ನೀರಾವರಿ ಯೋಜನೆ 19 ಕೆರೆಗಳು. ಹೀಗೆ ಬರ ಪೀಡಿತ ಪ್ರದೇಶದ ಅಭಿವೃದ್ಧಿಗೆ ಏತ ನೀರಾವರಿ ಅಗತ್ಯ ಅನ್ನೋದನ್ನು ಮನಗಂಡಂಥ ಪರಮ ಪೂಜ್ಯರು ಏತ ನೀರಾವರಿ ಯೋಜನೆಗೆ ಒತ್ತು ಕೊಟ್ಟು ಸರ್ಕಾರದ ಅಧಿಕಾರಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ಮನವೊಲಿಸುವ ಮೂಲಕ ಅಗತ್ಯವಿರುವ ಅನುದಾನವನ್ನು ಬಿಡುಗಡೆಗೊಳಿಸುವಲ್ಲಿ ಪಟ್ಟು ಹಿಡಿದು ಅವರನ್ನು ಮನವೊಲಿಸಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅನುದಾನವನ್ನು ಪಡೀತಾರೆ, ರಿಲೀಸ್ ಮಾಡಿಸ್ತಾರೆ. ಈ ಮೂಲಕವಾಗಿ ರೈತರಿಗೆ ಒಂದು ಬದುಕು ಹಸನಾಗಲು ಪರಮಪೂಜ್ಯರ ಪಟ್ಟು ಬಿಡದೆ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿ ಜನರ ಹಿತಕ್ಕಾಗಿ ಶ್ರಮಿಸಿದ್ದಾರೆ. ಭರಮಸಾಗರ ಏತ ನೀರಾವರಿ ಯೋಜನೆಯ ಒಂದು ನೀಲ ನಕ್ಷೆ ಇಲ್ಲಿದೆ. ಏತ ನೀರಾವರಿ ಯೋಜನೆಯ ನೀಲ ನಕ್ಷೆಯ ಒಂದು ಮಾದರಿಯನ್ನ ವಿದ್ಯಾರ್ಥಿಗಳು ಕುತೂಹಲದಿಂದ ವೀಕ್ಷಿಸ್ತಾ ಇದ್ದಾರೆ. ಯೂಟ್ಯೂಬ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾ ಇಲ್ಲಿದ್ದೀನಿ ತರಳಬಾಳು ಹುಣ್ಣಿಮೆಯ ಭರಮಸಾಗರದಲ್ಲಿ. ನೀವು ನೋಡ್ತಿದ್ದೀರಾ, ನನ್ನ ಮುಂದೆ ಇರೋದು ಹರಿಹರ ಹೊಳೆದ
ಏತ ನೀರಾವರಿ.
ಭರಮಸಾಗರದಲ್ಲಿರೋ ಒಂದು ಕೃಷಿ ಮೇಳದಲ್ಲಿ. ಆ ಕೃಷಿ ಮೇಳದಲ್ಲಿ ನಾನು ಮಾಡ್ತಿದ್ದೀನಿ ಎಕ್ಸ್ಪ್ಲನೇಷನ್ಸ್ ಆಫ್ ವಾಟರ್ ಸಪ್ಲೈಯಿಂಗು. ಇದು ಭರಮಸಾಗರದಲ್ಲಿ ತುಂಗಭದ್ರಾ ನದಿಯಲ್ಲಿರೋದು. ತುಂಗಭದ್ರಾ ನದಿಯಿಂದ ಸಪ್ಲೈ ಆಗೋ ವಾಟರ್ಸ್ ತುಂಬ ಇದೆ. ಇದರಿಂದ ನಾವು ತುಂಬ ಉಪಯೋಗ ಮಾಡ್ಕೋಬಹುದು. ಮುಂದೆ ಜನ್ರೇಷನ್ ತುಂಬ ಉಪಯೋಗ ಆಗುತ್ತೆ. ನಮ್ಮ ಗುರುಗಳು ತುಂಬ ಹೆಲ್ಪ್ಫುಲ್ ಮಾಡಿದ್ದಾರೆ. ಇದರಿಂದ ನಾವು ಸ್ವಲ್ಪ ಅಭಿವೃದ್ಧಿ ಮಾಡಿ ನಮ್ಮ ಬೆಂಗಳೂರಲ್ಲಿ ಹೋಗ್ತಿರೋ ಎಲ್ಲ ಟೆಕ್ನಾಲಜೀಸ್ ವರ್ಕರ್ಸ್ ಎಲ್ಲರೂ ಮತ್ತೆ ನಮ್ಮ ಊರಿಗೆ ಬಂದು ನಮಗಾಗೆ ಕೆಲಸ ಮಾಡಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಎಲ್ಲರೂ ರೈತರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ರೈತರಿಗೋಸ್ಕರ ಮಾಡ್ತಿದ್ದಾರೆ ನಮ್ಮ ಗುರುಗಳು. ಇದು ತುಂಬ ಹೆಚ್ಚಾಗಲಿ, ತುಂಬ ಬೆಳೀಲಿ ಅಂತ ನನ್ನ ಆಸೆ. ಇಲ್ಲಿರೋ ನನ್ನ ತಂಡ ತರಳಬಾಳು ದಾವಣಗೆರೆ ಜಿಲ್ಲೆ ದಾವಣಗೆರೆದು. ನನ್ನ ಎಲ್ಲ ಸಹೋದರ ವಿದ್ಯಾರ್ಥಿಗಳು, ಸಹೋದ್ಯೋಗಿಗಳು ಎಲ್ಲರಿಗೂ thanks. ಇಲ್ಲಿ ನಾನು ದಾವಣಗೆರೆ ತರಳಬಾಳು ಸ್ಟೇಟ್ ಸಿಲೆಬಸ್ಸಿಂದ ಬಂದಿದ್ದೀನಿ.
ದಾವಣಗೆರೆ ಎಲ್ಲಿಂದ ಬಂದಿದ್ದೀರಾ? ಅನುಭವ ಮಂಟಪ.
ಅನುಭವ ಮಂಟಪ ಸ್ಟೇಟ್ ಸಿಲೆಬಸ್ಸಿಂದ ಬಂದಿದ್ದೀನಿ. ನಾನು ತುಂಬ ಪ್ರೌಡ್ ಫೀಲಿಂಗು. ನಾನು ಈ ಸ್ಕೂಲಲ್ಲಿ ಓದ್ತಿರೋದು ತುಂಬ, ನಾನು ಎಸ್ಕಾಟ್ಸ್ ಆಗಿ ಇಲ್ಲಿಗೆ ಬಂದಿರೋದು ತುಂಬ ಪ್ರೌಡ್ ಫೀಲಿಂಗು. ನನಗೆ ತುಂಬ ಖುಷಿ ಆಗ್ತಿದೆ. ನಾನು ಎಸ್ಕಾಟ್ಸ್ ಆಗಿ ಗುರುಗಳು ಕರ್ಕೊಂಡ್ ಬರ್ತಿರೋದು ತುಂಬ ಪ್ರೌಡ್ ಫೀಲಿಂಗು. ಅದಕ್ಕಾಗಿ ನನ್ನ ಎಕ್ಸ್ಪ್ಲನೇಷನ್ಸ್ ತುಂಬ ಇಂಪಾರ್ಟೆನ್ಸ್ ಆಫ್ ಇದ್ರದ್ದು ತುಂಬ ಉಪಯೋಗ ಆಗುತ್ತೆ ಮುಂದೆ ಜನ್ರೇಷನ್ಗೆ. ಎಲ್ಲರೂ ಒಂದ್ಸಲಿ ಟ್ರೈ ಮಾಡ್ರಿ ಇದು ನೋಡೋಕ್ಕೆ. ಇನ್ನೂ 12 ದಿವಸ ಇದೆ, ಬೇಗ ಬನ್ನಿ, ಟ್ರೈ ಮಾಡಿ.
ಮುಂದೊಂದು ದಿನ ನಿಮಗೆ ನೀರಾವರಿ ಇಲಾಖೆಯಲ್ಲಿ, ನೀರಾವರಿ ನಿಗಮದಲ್ಲಿ ಉನ್ನತವಾದಂಥ ಒಂದು ಹುದ್ದೆ ಮಾಡಲಿಕ್ಕೆ, ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕರೆ ನೀವೇನು ಮಾಡ್ತೀರಾ?
ನಾನು ರೈತರಿಗೆ ತುಂಬ ಹೆಲ್ಪ್ ಮಾಡ್ತೀನಿ. ನಾನೇನಾದರೂ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸೇರಿಕೊಂಡ್ರೆ ರೈತರಿಗೆ ತುಂಬ ಹೆಲ್ಪ್ ಮಾಡ್ತೀನಿ. ರೈತರಿಂದನೇ ನಾವು ಇಲ್ಲಿರೋದು, ರೈತರಿಂದನೇ ನಾವು ಊಟ ಮಾಡೋದು. ನಮ್ಮ ಬೆನ್ನೆಲುಬೇ ರೈತರು ಅಂತ ಎಲ್ಲ ಜನ್ರೇಷನ್ ತುಂಬ ಇಂಪಾರ್ಟೆನ್ಸ್ ಕೊಡುತ್ತೆ. ಈ ಜನ್ರೇಷನು ಕೂಡ ನನ್ನ ಕಡೆಯಿಂದ ನಾನೇನಾದರೂ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಸೇರಿಕೊಂಡ್ರೆ ತುಂಬ ಹೆಲ್ಪ್ ಮಾಡ್ತೀನಿ. ನನಗೆ ಏನು ಅವಾಗೇನು ನೆನಪಿನ ಶಕ್ತಿ ಇರುತ್ತೋ ಆ ನೆನಪಿನ ಶಕ್ತಿ ಮೇಲೆ ನನಗೇನು ಒಳ್ಳೇದನ್ಸುತ್ತೋ ಅದ್ರ ಮೇಲೆ ನಾನು ರೈತರಿಗೆ ತುಂಬ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತೀನಿ. Thank you.
ಹೆಸರು?
Deepa Y, 9C, Anubhava Mantapa, Taralabalu, Davanagere, 9C block. Thank you.
Hi, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವರ್ಷಿತಾ. ನಾನು 9 ತರಳಬಾಳ್ ಅನುಭವ ಮಂಟಪ 9A school ದಾವಣಗೆರೆಯಿಂದ ಬಂದಿದ್ದೀನಿ. ಎಸ್ಕಾರ್ಟ್ಸ್ ಆಗಿ ಇಲ್ಲಿ ಭರಮಸಾಗರದಲ್ಲಿ ಎಸ್ಕಾರ್ಟ್ಸ್ ಆಗಿ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಹಾಗೂ ಇಲ್ಲಿ ಎಲ್ಲರಿಗೂ ವಿದ್ಯಾರ್ಥಿಗಳು ಹಾಗೂ ಪೇರೆಂಟ್ಸ್ ಎಲ್ಲರೂ ಬಂದು ಈ ಥರ ಎಲ್ಲ ಇಟ್ಟು ಎಲ್ಲ ಹೇಳಿ ಎಕ್ಸ್ಪ್ಲೈನ್ ಮಾಡಿ ತುಂಬ ಉಪಯೋಗ ಎಕ್ಸ್ಪ್ಲೈನ್ ಮಾಡಿ ಉಪಯೋಗ ಎಲ್ಲರಿಗೂ ತಿಳಿಸ್ತಿದ್ದಾರೆ. ಇದರಿಂದ
ಈಗ ಮುಂದೆ ನಿಮ್ಮ ವಿದ್ಯಾಭ್ಯಾಸ ಮುಗಿದ ನಂತರ ನಿಮಗೆ ನೀರಾವರಿ ಡಿಪಾರ್ಟ್ಮೆಂಟಲ್ಲಿ ಒಂದು ಸೇವೆ ಸಲ್ಲಿಸೋ ಕೆಲಸ ಸಿಕ್ತು ಅಂತ ಹೇಳಿದ್ರೆ ನೀವು ರೈತರ ಪರವಾಗಿ ಯಾವ ರೀತಿ ಕೆಲಸ ಮಾಡ್ತೀರಾ?
ಅವ್ರ ಊರುಗಳಿಗೆ ಹೋಗಿ ಏನೇನು ಪ್ರಾಬ್ಲಮ್ ಇದೆ ಅಂತ ಕೇಳಿ, ಎಲ್ಲ ಡಿಸ್ಟಿಕ್ಕು, ಜಿಲ್ಲೆ ಎಲ್ಲ ಹತ್ರನೂ ಹೋಗಿ ಕೇಳಿ ಅಲ್ಲಿ ನೀರು ಒದಗಿಸೋ ಪ್ರಯತ್ನ ನಾನು ಪಡ್ತೀನಿ ಅಂತ ಹೇಳಿ ನನ್ನ ಮಾತು.
ಧನ್ಯವಾದ.
ನನ್ನ ಹೆಸರು ಭಾರ್ಗವಿಕೆ. ನಾನು ದಾವಣಗೆರೆ STJ high school 9th A ವಿಭಾಗದಿಂದ ಇಂದು ಮಾತನಾಡ್ತಿದ್ದೇನೆ. ಇಲ್ಲಿ ನೋಡ್ಬೋದು, ನೀರಿನ ಬಗ್ಗೆ ಇನ್ಫಾರ್ಮೇಷನ್ ಮಾಡಿದ್ದಾರೆ. ಸುಮಾರು ನಮ್ಮ ಗುರುಗಳು 54 ಕೆರೆಗಳಿಗೆ ಭದ್ರಾವತಿ ನದಿಯಿಂದ ನೀರನ್ನು ಒದಗಿಸಿ ತುಂಬ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನಾನು ಮುಂದೆ ಈ ಡಿಪಾರ್ಟ್ಮೆಂಟ್ಗೆ ನಾನು ಏನಾದರೂ ಸೇರಿಕೊಂಡ್ರೆ ರೈತರಿಗೆ ಪ್ರತಿಯೊಂದು ಊರಿಗೂ ಹೋಗಿ ಅವರಿಗೆ ನೀರಿನ ಸಮಸ್ಯೆ ಹೇಗಿದೆ, ಎಷ್ಟಿದೆ, ಅದರ ಅವಶ್ಯಕತೆ ಏನು, ಬೆಳೆಗಳಿಗೆ ಎಷ್ಟು ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ ತಿಳ್ಕೊಂಡು ಅವರಿಗೆ ಸಹಾಯ ಮಾಡಿ ನಂತರ ಕೆಲವೊಬ್ರು ರೈತರು ಊರುಗಳ ಕಡೆ ನೀರಿನ ಪ್ರಾಬ್ಲಮ್ ತುಂಬ ಇರುತ್ತೆ. ಆಗ ಮಳೆ ಕೈ ಕೊಟ್ಟಾಗ ಬೆಳೆನೂ ಸಹ ಕೈ ಕೊಡುತ್ತೆ. ಆಗ ಈ ಡಿಪಾರ್ಟ್ಮೆಂಟಿಂದ ನೀರನ್ನು ನಾವು ರೈತರಿಗೆ ಒದಗಿಸಿದ್ರೆ ಅವರಿಗೆ ಬೆಳೆ ಬರುತ್ತೆ, ಅವರು ಜೀವನ ಮಾಡಲು ಸಹ ಅತಿ ಉಪಯುಕ್ತವಾಗುತ್ತದೆ. ಹಾಗೆ ನಾವೀಗ ಏನು
ಮಾತಾಡಿ.
ನಮ್ಮ ಗುರುಗಳಿಂದ ಇಷ್ಟೊಂದೆಲ್ಲ ಎಲ್ಪ್ ಆಗ್ತಿದೆ. ಇವರು ಇಷ್ಟೊಂದು ಇಷ್ಟೇ ಜಲ ಕೇಂದ್ರಗಳಷ್ಟೇ ಅಲ್ಲದೆ ಇನ್ನು ಅನೇಕ ಕಡೆಯಲ್ಲಿ ರೈತರಿಗೆ ಅನುಕೂಲವಾಗುವಂತೆ ನಾನು ಕೆರೆಗಳು ಅಥವಾ ನೀರಿನ ಸೌಲಭ್ಯವನ್ನು ನಾನು ನಿಮಗೆ ಒದಗಿಸ್ತೀನಿ.
ಧನ್ಯವಾದಗಳು.
Thank you.
ಏತ ನೀರಾವರಿ, ಭರಮಸಾಗರ ಏತ ನೀರಾವರಿ ಯೋಜನೆಯನ್ನ ನೋಡಿದ ನಂತರ ವಿದ್ಯಾರ್ಥಿನಿಯರು ತಮ್ಮದೇ ಆದಂತಹ ಒಂದು ಅನುಭವವನ್ನು ಇವರಿಗೆ ಹಂಚಿಕೊಂಡ್ರು. ಇಲ್ಲಿ ನೋಡಿ, ತುಂಗಭದ್ರಾ ನದಿ ಹರಿಹರ ಸಮೀಪ ದೀಟೂರು ಗಂಗನರ್ಸಿ ಮಧ್ಯೆ ಭಾಗದಲ್ಲಿ ಬರ್ತಕ್ಕಂಥ ಗಂಗನರ್ಸಿ ಸಮೀಪ ದೀಟೂರು ಸಮೀಪ ತುಂಗಭದ್ರಾ ನದಿಯಲ್ಲಿ ಇಲ್ಲಿ ಒಂದು ಅಲ್ಲಿಂದ ನೀರನ್ನ ಲಿಫ್ಟ್ ಮಾಡಲಾಗ್ತದೆ. ಈ ನೀರು ಮುಂದೆ ಬರ್ತಾ ಬರ್ತಾ ಸೀದಾ ಬಂದು ಇಲ್ಲಿ ಬಂದು ಭರಮಸಾಗರ ಕೆರೆಗೆ ಬರ್ತದೆ.
ಇದು ಕೆರೆ ತುಂಬಿಸೋ ಮ್ಯಾಪು.
ನೋಡಿ, ಇಲ್ಲಿ ಎಲ್ಲಿ ಪೈಪ್ ಲೈನ್ ಎಲ್ಲೆಲ್ಲಿ ಹೋಗಿದೆ, ಹೇಗೆ ನೀರು ಎಲ್ಲಿಗೆ ಬರ್ತದೆ.
ಇದು ಯಾವ್ದಿದು?
ಇದು ಒಂದು ಜಾಕ್ ಪೈಲ್.
ನಮ್ಮದು ಇಲ್ಲಿ ಬಂತದ ಇದು.
ಇದು ಮುಖ್ಯ ಒಂದು ಪಂಪ್ ಹೌಸು, ಪಂಪ್ ಹೌಸನ್ನ ಒಂದು ಮಾದರಿ ಇದು. ಇದಿಷ್ಟು ಭರಮಸಾಗರ ಏತ ನೀರಾವರಿ ಯೋಜನೆಯ ಒಂದು ಮಾದರಿ. ಈ ಮಾದರಿಯನ್ನ ಸಾರ್ವಜನಿಕರು, ವಿದ್ಯಾರ್ಥಿಗಳು ಎಲ್ಲರೂ ಕುತೂಹಲದಿಂದ ವೀಕ್ಷಿಸಿ ಮಾಹಿತಿಯನ್ನು ಪಡಿತಾ ಇದ್ದಾರೆ.